ಅಂದ್ರೆ ಜನ ಹೇಳುವುದೊಂದು ಮಾಡುವುದೊಂದು, ಒಬ್ಬರು ಹೇಳೋದು ಯಾವುದು ಮಾಡುವುದಿಲ್ಲ.
ಹಾ, ಯಾಕೆ?
ಬೆಕ್ಕಟ್ಟು ಬಂದ್ರೆ ಅಪಶಕನ ಅಂದ್ರು.
ಹೌದು,
ಬೆಳಗ್ಗೆ ಎದ್ದ ತಕ್ಷಣ ನರಿ ಮುಖ ನೋಡಿದ್ರೆ ಶುಭಶಕನ ಅಂದ್ರು.
ಹೇಳ್ತಾರೆ.
ಒಬ್ಬರು ನರಿ ಸಾಕ್ದವಿದ್ದ ನಮ್ಮಲ್ಲಿ.
ಒಳ್ಳೆ ಬುದ್ಧಿವಂತಿಕೆ. ಸಾಕು ಪ್ರಾಣಿಗಳು ಯಾವುದು, ಕಾಡು ಪ್ರಾಣಿಗಳು ಯಾವುದು ಅಂತ ಗೊತ್ತಿಲ್ದಿದ್ದವ ಪ್ರಶ್ನೆ ಮಾಡ್ತಾನೆ.
ನೋಡು, ಅದೆಲ್ಲ ಹಾಗೆ ಅದು.
ಹಾಂ ಹಾಂ,
ಅದು ಹೇಳುವುದೊಂದು ಮಾಡೋದು, ಆ ವಿಷಯ ನಮಗೆ ಬೇಡ. ಅಲ್ಲ, ಇದು ಏನ ನಿನ್ನ ಮುಖ ನೋಡಿದ್ರೆ ಬಹಳ ಬಾಡ್ಕೊಂಡುಂಟು ಎಂತಾಯ್ತಾ?
ಮಾಡಲೇಬೇಕಾದ್ದು. ಏನು? ಹಾಂ, ನಾನು ಸಭೆಗೆ ಹೋದ್ನು, ಅಣ್ಣ ಬರಬೇಡ ಅಂತ ಹೇಳಿದ್ರು, ಬೈದ್ರು, ಜೊತೆಗೆ ಹೋಗುದಿಲ್ಲ ಅಂದಾಗ ತುಳಿದು ಬಿಟ್ರು.
ಹಾ ಹಾ, ಬರಿಗಾಲಲ್ಲ.
ಅದೇ ನಿನ್ನಂತ ನಂಜಿನ ಪ್ರಾಣಿ ಹತ್ರ ಎಂಥದ್ದು ಹೇಳುದಿಲ್ಲ ನಾನು. ಮತ್ತೆ ಎಂತ ಹಾಕೊಂಡು ತುಳಿಬೇಕಿತ್ತು?
ಅಲ್ಲಲ್ಲ, ಒಂದು ವೇಳೆ ಅಣ್ಣ ತುಳಿಯುವಾಗ ನಾನಿಲ್ದ ಹೋದ ನೋಡ್ಲಿಕ್ಕೆ
ಹಾಂ, ಅದೇ ಅದೇ ನಿನಗೆ ಕೃಷ್ಣ ಹಿಂದೆ ಬೆಣ್ಣೆ ಕದಿಯುವಾಗ ಪೆಟ್ಟು ತಿಂದ, ಆ ಪೆಟ್ಟು ತಾಗ್ಲಿಲ್ಲ ಅನ್ನುವುದೊಂದು ಎಲ್ಲೋ ಕೇಳಿದ್ದೀಯ. ಈಗ ಅಣ್ಣನ ಕೈಯಿಂದ ಪೆಟ್ಟು ತಿನ್ನುವುದನ್ನು ನೋಡಬೇಕು ಅಂತ ಅಲ್ಲ.
ಹಾಗಲ್ಲ.
ವಿಘ್ನ ದೋಷಿಗಳು ನೀವೆಲ್ಲ
ಅಲ್ಲ, ಒಂದು ವೇಳೆ ಅಣ್ಣ ಒದಿಯುವಾಗ ನಾ ಇದ್ದಿದ್ರೆ ಆ ಕಾಲು ಹಿಡ್ಕತಿದ್ದೆ ಹಿಂಗೆ.
ಇದ್ದಿದ್ರೆ ನಿನಗೂ ಬಿಡ್ತಿತ್ತಲ್ಲಿ. ಹೋಗ್ಲಿ ಬಿಡು, ಸಭೆಗೆ ಬರಬೇಡ ಅಂತ ಹೇಳಿದ್ರು.
ಹೌದಾ?
ಹೌದು, ಹೆಂಡತಿ ಮನೆಗೆ ಹೋಗ್ತೀನಿ.
ಈಗ ಯಾವ ಯಾವ ಹೆಂಡತಿ ಮನೆ ಹೋಗ್ತೀಯಾ? ನಿನಗೆ ಅನುಕೂಲ ಉಂಟು ಪುಣ್ಯಾತ್ಮ.
ಯಾಕೆ?
ನಿಂಗೆ ಈ ದಾರಿಲಿ ಹೋದ್ರೆ ಕೃಷ್ಣಿವತ್ ಜಾಂಬವತಿ ಮನೆ ಹೊಂಟ, ಹಿಂಗೆ ಹೊರಟ್ರೆ ಮಿತ್ರವಿಂದೆ ಮನೆಗೆ ಹೊರಟ, ಕಾಳಿಂದಿ ಮನೆಗೆ ಹೊರಟ, ಲಕ್ಷಣ ಮನೆಗೆ ಹೊರಟ, ಭದ್ರೆ ಮನೆಗೆ ಹೊರಟ.
ಹಾಂ, ಹ್ಞೂ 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 ಭದ್ರೇ ಮನೆಗೆ ಹೊರಟ. ಹಾಂ,
ನಿಂಗೆ ಯಾವ ದಿಕ್ಕಲ್ಲಿ ಹೋದ್ರೂ ಹೆಂಡತಿ ಮನೆ ಉಂಟು.
ಅದು ನಮ್ಮ ಯೋಗ.
ನಮ್ಮ ಪ್ರಾರಬ್ಧ ನೋಡು.
ಎಂತದ ಎಂತಾಯ್ತು?
ದಿನ ಈ ದಾರಿಯಲ್ಲಿ ಹೋಗು, 2 ದಿನ ಬೇರೆ ದಾರಿಯಲ್ಲಿ ಹೋಗ್ಲಿ.
ಹಾಂ,
ಹಾ, ಇವೇನೋ ಈ ಬದಿ ಜೋರು ತಿರುಗಾಡ್ತಿದ್ದ ಅಂದ್ರೆ.
ಒಳ್ಳೆ ಅನುಭವಿಸಿ. ನಾನೆಲ್ಲೆಲ್ಲಿಗೂ ಹೋಗುದಿಲ್ಲ, ಸತ್ಯಭಾಮಾದೇವಿಯ ಮನೆಗೆ ಹೋಗ್ತೇನೆ.
ಹಾ, ನಮ್ಮ ಸತ್ಯಭಾಮೆ ಮನೆಗೆ ಅಲ್ಲಲ್ಲ, ಅದು ನಮ್ಮಮ್ಮ.
ನಿಮ್ಮ ಸತ್ಯಭಾಮೆ ಹೇಗಾದ್ರು ಸರಿ, ಒಡತಿ ಆದ್ರಿಂದ.
ಹಾ, ಕಾರಣ ಉಂಟು, ಸುಮ್ಮನೆ ಹೇಳಿದ್ದಲ್ಲ.
ಹಾಂ ಹಾಂ,
ಇದು ನನಗೆ ಮದುವೆ ಆಗಲಿಲ್ಲ ಅಂತ ನಿನ್ನ ಹತ್ರ ಹೇಳಿದೆ, ಹೌದಾ?
ಹೌದು
ನೀ ಮದುವೆ ಮಾಡಿಸ್ದೆ,
ಹೌದು, ಮಾಡ್ತೀನಿ.
ನೀ ನೋಡ್ದು ಹುಡುಗಿ.
ಏಯ್, ಅಪಾರ್ಥ ಬರುವಂತೆ ಮಾತಾಡಬೇಡ.
ಹಾಂ,
ಅವಳನ್ನು ನೋಡಿ ನಿನಗಾಗಬಹುದೆಂದು ಆಯ್ಕೆ ಮಾಡಿ ಮಾಡಿಸಿ.
ಮದುವೆ ಮರು ದಿವಸ ಮನೆ ಬಿಟ್ಟು ನನ್ನ ಹೆಂಡತಿ ಎಲ್ಲಿ ಹೋದ್ಲು ಅಂತಲೇ ಗೊತ್ತಿಲ್ಲ.
ಕಡೆಗೆ ಸತ್ತಿಗೆ ಹೋದ್ಲೇನು?
ಆ ಹಳ್ಳ ಕೊಳ್ಳ ಕೆರೆ ಬಾವಿ ಎಲ್ಲ ಹುಡುಕಿಸಿದೆ.
ಕಡೆ ಕಳೆಯ ಬರಬಾದ್ರೂ ಸಿಗ್ಬೇಕಿತ್ತು.
ಎಂತ ಬೇಡವ, ಸತ್ತ ಮೇಲೆ ಸತ್ತ ಹೆಣಾರು ಸಿಗಬೇಕಿತ್ತಲ್ಲ,
ಹಾಂ, ಸತ್ತ ಮೇಲೆ ಸತ್ತ ಹೆಣ ಅಂತ ಹೆಣ ಆದ್ರೂ ಸಿಗ್ಬೇಕಿತ್ತು ಅಷ್ಟೇ.
ಸಿಗಲಿಲ್ಲ. ಮೊನ್ನೆ ಮೊನ್ನೆ ವಿಷಯ ಗೊತ್ತಾಯಿತು, ಇದು ನಿನ್ನ ಹೆಂಡತಿ ನನ್ನ ಹೆಂಡತಿ ಇಟ್ಕೊಂಡಿದ್ದಾಳಂತೆ.
ಏನು? ಹಾ, ಎಂತ ಮಾತಾಡ್ತೀನಿ. ಒಬ್ಬ ಗಂಡು ಮಗ ಒಬ್ಬ ಹೆಣ್ಣನ್ನು ಇಟ್ಕೊಂಡಿದ್ದಾಳೆ ಅಂದ್ರೆ ಕೇಳಲಿಕ್ಕೆ ಅಸಹ್ಯವಾದ್ರೂ ವಿಷಯ ಸತ್ಯ ಆಗಿದೆ.
ಹಾ. ಹಾ.
ಇದೆಂತದ್ದು ಹೆಣ್ಣನ್ನು ಹೆಣ್ಣು ಇಟ್ಕೊಳ್ಳೋದು?
ಸುಮ್ಮನೆ ಎಂತೆಂತೆಲ್ಲ ಮಾತಾಡಬೇಡ.
ಯಾಕೆ?
ಈಗ ನೀನು ನನ್ನ ಇಟ್ಕೊಳ್ಳಿಲ್ಲನ?
ನಿನ್ನ ಇಟ್ಕೊಂಡಿದ್ದೆ. ನನ್ನ ಪ್ರಾರಬ್ಧವೇ ಎಂಥದ್ದೂ ಸಿಕ್ಕದೆ ಇದು ಗೆಳೆಯನಾಗಿ ಅಂತ ಹೇಳು.
ಅದೇ ನಾ ಹಾಗೆ ಇಟ್ಕೊಂಡಿದ್ದಾಳೆ ಅಂತ ವಿಷಯ ಗೊತ್ತಾಯಿತು.
ಸರಿ.
ಈಗ ನೀನು
ಹಾ.
ನೋವಿನ ನಿವಾರಣೆಗಾಗಿ
ಹೆಂಡತಿಯನ್ನು ರಮಿಸುವುದಕ್ಕೆ ಹೇಳು, ಗೊತ್ತೇನಿಲ್ಲ.
ಅದೇ ಅಲ್ಲ, ನೋವಿನ ನಿವಾರಣೆಗೆ ಹೆಂಡತಿಯನ್ನು ರಮಿಸುವುದಕ್ಕಾಗಿ ನೀನು ಹೋಗುವ.
ಹಾ. ಮನೆಗೆ ತಂಪು, ಮನಸ್ಸಿಗೆ ದೇಹಕ್ಕೆ ತಂಪನ್ನು ಕೊಡ್ತದೆ ಮನೆ, ಮನಸ್ಸಿಗೆ ತಂಪನ್ನು ಕೊಡುವಳು ಹೆಂಡತಿ.
ಹೌದು ಹೌದು ಹೌದು.
ಹೌದು.
ಹಾಗಿರುವಾಗ ಈ ನಿಮ್ಮ ಶಿವಪೂಜೆಯ ಮಧ್ಯದಲ್ಲಿ ನಮ್ಮನೆ ಕೊರಡಿ ಅಂತಕ
ಹಾ. ನೋಡು, ಇದೊಂದು ವಿಚಾರ ಮಾಡಲೇ ಇಲ್ಲ ಪುಣ್ಯಾತ್ಮ. ಅವಳಲ್ಲಿ ಅಲ್ಲಿ ಹೋಗಿ ಅಲ್ವಾ?
ಅಲ್ಲ ಒಂದು ಮತ್ತು ನಾನು ಹೇಳಿದ ನಮ್ಮನೆ ಬತ್ತಲ ಇಲ್ವಳು, ನಂಗೊಂದು ವಿಷಯ ಗೊತ್ತಾಗಬೇಕಲ್ಲ.
ಹಾ. ಅದು ಗೊತ್ತಿಲ್ಲ ಇನ್ನು.
ಹಾಂ, ಕೇಳ್ತೆ, ಈಗ ಹೋಗಿ ಕೇಳ್ತೆ, ಬತ್ತಲ ಇಲ್ವಾ ಯಾವ್ದಾರು ಒಂದು ಹಾಂ ಅಷ್ಟೇ ಅಷ್ಟೇ.
ಎರಡು ಅಷ್ಟೇ, ಬೇರೆ ನೋಡ್ಕೊಳ್ಳಿಕ್ಕೆ ಅಲ್ಲ.
ಅಲ್ಲ.
ಇತ್ತ ಸಹಸ್ರಾರ್ಜಿತನ ಕುವರಿ ಆ ಇತ್ತ ಸಹಸ್ರಾರ್ಜಿತನ ಕುವರಿಯು ಅತ್ಯಧಿಕ ಹರುಷದಲ್ಲಿ, ಅತ್ಯಧಿಕ ಹರುಷದಲ್ಲಿ ಸಖಿಯನು. ಸಖಿಯನು ಹತ್ತಿರಕ್ಕೆ ಕರೆದಳಾದಿನ ಚಿತ್ತದೊಲವ. ಸಖಿಯನು ಹತ್ತಿರಕ್ಕೆ ಕರೆದಳಾದಿನ ಚಿತ್ತದೊಲವ.